ಹೃದಯದಲ್ಲಿ ಕೆಟ್ಟ ಆಲೋಚನೆ, ಕೆಟ್ಟ ಆಲೋಚನೆ ಬರುತ್ತೆ. ಅದು ಬಂದಾಗ ನೀವು ಟೆನ್ಷನ್ ಮಾಡ್ಕೋಬೇಡಿ, ಗಲ್ಬಿಲ್ ಬೇಡ. ಅವ್ನು ಬಿಡ್ತಾ ಇರ್ತಾನೆ ಬೆಂಕಿ ಬಾಣ, ಈ ಕಡೆ ಬಿಡ್ತಾನೆ, ಈ ಕಡೆ ಬಿಡ್ತಾನೆ. ನಾವು ಏನು ಮಾಡಬೇಕು? ಅಪ್ಪ ತಂದೆ ದೇವರೇ ನಮ್ಮನ್ನು ಕಾಪಾಡಿ ದೇವರೇ, ಎಲ್ಲ ದರಿದ್ರ ಬರ್ತಾ ಇದೆ ದೇವರೇ, ಅರ್ಥ ಆಗ್ತಾ ಇಲ್ಲ, ನಾನು ಎಲ್ಲಿಗೆ ಹೋಗ್ಲಿ ಗೊತ್ತಾಗ್ತದೆ. ಮತ್ತೆ ಎಲ್ಲಿಗೆ ಹೋಗ್ಲಿ ಅಂತ ಮತ್ತೆ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಕೆಟ್ಟ ಕೆಟ್ಟ ಆಲೋಚನೆಗಳು ಬಂದಿದ್ರು ಬುಡುಕಂತ ಹೋಗಿ ಎಲ್ಲೋ ಬೆಟ್ಟದ ಮೇಲೆ ಬಿದ್ದು ಸತ್ತೋದೋರು ಇದ್ದಾರೆ, ಟ್ರೈನ್ ಪಟ್ಟಿಗಳ ಮೇಲೆ ಬಿದ್ದು ಸತ್ತೋದೋರು ಇದ್ದಾರೆ, ವಿಷ ಕುಡಿದು ಸತ್ತೋದೋರು ಇದ್ದಾರೆ. ಅದಲ್ಲ, ದೇವರ ಬಳಿಯಲ್ಲಿ ಬರಬೇಕು. ದೇವರಿಂಥವೆಲ್ಲ ಬರ್ತಾ ಇದೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ವಾಕ್ಯ ಓದೋಣ, ದೇವ್ರ ವಾಕ್ಯಗಳನ್ನು ಕೇಳೋಣ, ಹಾಡುಗಳನ್ನು ಹಾಡೋಣ, ದೇವರ ಮಕ್ಕಳ ಸಹವಾಸದಲ್ಲಿರೋಣ, ಭಕ್ತಿಯಲ್ಲಿ ನಾವು ನಡೆಯೋಣ ಪ್ರಿಯರೇ. ಅದ್ರ ಬರುತ್ತೆ ಅಂತ ಹೇಳಿ ಅಲ್ಲೇ ಕೂತ್ಕೋಬೇಡಿ, ದೇವ್ರಿಗೋಸ್ಕರ ಮುಂದೆ ಹೆಜ್ಜೆ ಆಗ್ತಾ ಇರಬೇಕು. ಬರುತ್ತೆ, ಸೈತಾನ್ ಬಿಡ್ತಾ ಇರ್ತಾನೆ. ನಾವೇನು ಮಾಡಬೇಕು? ವಾಕ್ಯದ ಮೂಲಕ ಅದನ್ನು ಸಾಯಿಸಬೇಕು. ದೇವ್ರ ವಾಕ್ಯವೆಂಬಂಥ ಖಡ್ಗವನ್ನು ಕೊಟ್ಟಿದ್ದಾನೆ, ಕೊಟ್ಟಿಲ್ವ? ಆ ಖಡ್ಗವನ್ನು ಅಂದರೆ ದೇವರ ವಾಕ್ಯವೆಂಬ ಖಡ್ಗದ ಮೂಲಕ ಅದನ್ನು ಸಾಯಿಸ್ಕೊಂಡು ಭಕ್ತಿಯಿಂದ ಮುಂದೆ ನಡೀತಾ ಇರಬೇಕು. ನೀನು ಯಾವ ರೀತಿ ಇರಬೇಕು? ಬಲಶಾಲಿ ಆಗಬೇಕು, ಜಯಶಾಲಿ ಆಗಬೇಕು.